ನನಗೇನ್ ಗತಿ ಬತ್ತಪ್ಪ, ಹಾಳಾದ ಮಿಂಚಿನ ಕಟ್ಕೊಂಡು ಒದ್ದಾಡುವಂಗಾಯ್ತಲ್ಲಪ್ಪ. ನಾನೇನಾದ್ರೂ ವಿರುದ್ಧವಾಗಿ ಮಾತಾಡಿದ್ರೆ ಅವ್ರು ಇವ್ರು ಕರಿತೀನಿ ಅಂತ ನನ್ನನ್ನ ಬ್ಲಾಕ್ ಮೇಲ್ ಮಾಡ್ತಾಳೆ. ಇವಳ ಕೊಳ್ಳಿಗೆ ತಾಳಿ ಕಟ್ಟೋ ಸಮಯ ಯಾವ ಕೂಡು ಬರುತ್ತೋ ಕಾಣಲ್ಲಪ್ಪ.
ಓ ಏ ಸಾಮಣ್ಣವ್ರ, ಇಷ್ಟೊಂದು ತರಕಾರಿ ಹೊತ್ಕೊಂಡು ಹೋಗ್ತಾ ಇದ್ದೀರಲ್ಲ, ಏನಾದ್ರೂ ವಿಶ್ವಾಸ ಉಂಟಾ?
ಇಲ್ಲೇ ಇರುತ್ತಾ ಇರುದಕ್ ತಾನೇ ಮಾರ್ಕೆಟ್ನ ಹೊತ್ಕೊ ಹೋಗ್ತಾ ಇರೋದು.
ಲೇ, ನನ್ ನನ್ಗೊಂಥರ ಕಷ್ಟ ಆದ್ರೆ ಇವ್ರಿಗೊಂಥರ ಸುಮಾನ. ಓ ಗೋಡ್ಗಿಡಿದೆ ಹುಚ್ಕಾರ್ಲ. ಇದೆಲ್ಲ ನನ್ನ ಮಾವನ ಮಗಳು ಮಿಂಚಿಗೋಸ್ಕರ ಕಂಡ್ರಲ್ಲ.
ಏನೇಂದ ಇದೆಲ್ಲ ಮಿಂಚುಗೋಸ್ಕರನ? ಲೇ ಏನಾಯ್ತಾ ಅವಳ್ಗೆ? ಏನಾದ್ರೂ ಗಾಳಿ ಗಿಳಿ ಒಕ್ಕಂಡಾಯ್ತ ಹೆಂಗ?
ಲೇಗಿರಿ, ಶುಭ ನುಡಿಯೋ ಸೋಮ ಅಂದ್ರೆ ಗಾಳಿ ಹಿಡಿತ ಗಾಳಿ ಹಿಡಿತಲೋ ಗಾಳಿ ಹಿಡಿತಲೋ ಮಾವ ಅನ್ನುವಾಗ ನಾನು ಪ್ರೀತಿ ಮಾಡೋ ಕರ್ಪೂರದ ಗೊಂಬೆಗೆ ಗಾಳಿ ಹಿಡಿಸ್ಬಾರ್ದು ಮಂಗ್ಯ ನನ್ನ ಮಗನೇ.
ಈ ಬಡ್ಡಿ ಮಕ್ಕಳಿಂದ ನನ್ನ ಮಾವನ ಮಗಳು ಇಂದ ದೂರ ಮಾಡ್ಬೇಕಲ್ಲ, ಇದೇ ತಕ್ಕ ಸಮಯ. ಈ ಸಂದರ್ಭವನ್ನು ಬಳಸ್ಕೊಳ್ಳಲೇಬೇಕು.
ಯಾಕೆ ಸುಮ್ನೆ ಆಗ್ಬಿಟ್ಟೆ ಸಾಮಾನ್ಯರ?
ಅದೇನ್ ಕೇಳ್ತೀಯ ಆಗಿರಿ, ನನ್ನ ಮಾವನ ಮಗಳು ಮಿಂಚಿಗ ಬಾಯ್ಕೆಗಳು ಜಾಸ್ತಿ ಆಗಿ ಒಂದೇ ಸಮನೆ ಹಠ ಹಿಡಿದು ಕುಂತಾಳೆ ನೋಡು. ಸೋರೆಕಾಯಿ, ನುಗ್ಗೆಕಾಯಿ, ಹೀರೆಕಾಯಿ, ಮಾವಿನಕಾಯಿ, ಹುಣಸೆಕಾಯಿ, ಕುಂಬಳಕಾಯಿ, ಚುಕ್ಕಿ ಚುಕ್ಕಿ ಬಾಳೆಹಣ್ಣ ತಿನ್ಬೇಕು ಅಂತ ಒಂದೇ ಸಮನೆ ಆಸೆ ಇಟ್ಟಾಳೆ ನೋಡು.
ಅಲ್ಲ, ಇಂಥ ಬೈಕ್ಗಳು ಬರೋದು ಮೂರ್ ತಿಂಗಳು ಬಸ್ಸಾಗಿರಲ್ಗ, ಇಂಥ ಬೈಕ್ ಯಾಕೆ ಬತ್ತು ಅವಳಿಗೆ?
ಲೇ ಕಲ್ತ್ರಿ ನನ್ನ ಮಕ್ಕಳು, ಈಗ ಅವಳಿಗೆ ಈಗಾಗ್ಲೇ ಮೂರ್ ತಿಂಗಳು ಆಗೈತೆ ಕಣ್ರು.
ಏನಂದ ಮೂರ್ ತಿಂಗಳ ಹಾಗಾದ್ರೆ ಕೆಟ್ಟಲಪ್ಪ.
ಲೇ ವಾಸು, ಏ
ಎತ್ನಾಳ ಕೈ ಹಿಡ್ಕೊಂಡು
ವಾಸು ಏನಾಯ್ತು ನೋಡು.
ಏನಾದ್ರೂ ಹೃದಯ ಗಿದಯ ಏನೋ ನಿಂತೈತೇನೋ?
ಲೇ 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 ಸಾಮು, ಇವನಿಗೇನು ಆಗಿಲ್ಲ ಕನ್ಲ. ಮೂರ್ ತಿಂಗಳಿಗೆ ಆರು ತಿಂಗಳಿಗೆ ಪೆಟ್ಸ್ ಬರ್ತದೆ ಕನ್ಲ. ಒಂದ್ ಅರ್ಧ ಗಂಟೆ ತಡ್ಕಲ್ಲ, ಅವನೇ ಹೇಳ್ತಾನೆ. ಅಸ್ಸರಿ ಮಿಂಚುಗೆ ಮೂರ್ ತಿಂಗಳು ಅಂತ ಹೇಳ್ದಲ್ಲ, ಬಸರು ಮಾಡಿದವ್ರು ಯಾರಲ್ಲ?
ಯಾರ ಯಾಕ? ನಾನೇ ಇಲ್ವಾ ಅವಳು ಮುದ್ದಿನ ಮಾವನ್ ಮಗಳು? ನಾನೇ ಮಾಡಿದ್ದು ಕಂಡ, ನಾನೇ ನಾನೇನೋ ಗಂಡ್ಸಲ್ವಾ?
ಲೇ, ನೀನ್ ಯಾವ ಸೀಮೆಗೆ ಗಂಡ್ಸು ಅಂತ ನಂಗೆ ಚೆನ್ನಾಗಿ ಗೊತ್ತು. ಮದ್ವೆನೇ ಆಗ್ತಾನೆ, ಅದ ಹೆಂಗ್ಲ ಮೂರ್ ತಿಂಗಳಾಯ್ತು ಅಂತೀನಿ.
ಲೇ, ಬಸ್ ಆಗೋಕ ಮದುವೆನೇ ಆಗ್ಬೇಕಾಗ ಏನಿಲ್ಲ. ಪಕ್ಕದಲ್ಲಿ ಮನಿ ಕಂಡ್ರೆ ಆ ಕಾವ್ಗೆ ಮಕ್ಕಳ ಇದ್ದಾವೆ ಕಂಡ್ರಲ್ಲ.
ಲೇ ಸಾಮ, ಇದೆಲ್ಲ ಮೋಸ ಕನ್ಲ. ನೀ ಮಾಡಿರೋದು ಸಮಾಜಕ್ಕೆ ವಿರೋಧ. ಲೇ, ನಿನ್ ಮೇಲೆ ಸಮಾಜ ಕಲ್ಯಾಣ ಇಲಾಖೆಗೆ ಕಂಪ್ಲೇಂಟ್ ಮಾಡ್ತೀನಿ ಕನ್ಲ.
ಲೇ ಕಂತ್ರಿ ನನ್ ಮಕ್ಳ, ಈ ಬೂಟ ಆಡ್ಕೆಲ್ಲ ಬಿಟ್ಟು ಕಂಡೋರ್ ಮೇಲೆ ಕಂಡೋರ್ ಹೆಣ್ಣು ಮಕ್ಳ ಮೇಲೆ ಕಣ್ಣು ಹಾಕೋದನ್ನ ಬಿಟ್ಟು ಮರ್ಯಾದೆಯಿಂದ ಜಾಗ ಖಾಲಿ ಮಾಡಿ.
ಏನಿವತ್ತು ಮೂರು ಗ್ರಹಗಳು ಒಂದೇ ಕಡೆ ಸೇರ್ಕೊಂಡ್ಬಿಟ್ಟಿದ್ದೀರಾ? ಏ ಏನ್ ಸಮಾಚಾರ ಅಂತ ಇದ್ಯಾಕೆ ಇವ್ಯಾಕೆ ಇವ್ ಹಿಂಗ ಅಡಿಗಿಂದ ಮುಡಿವರೆಗೂ ನೋಡ್ತಾವ ಇವು? ಏ ನಿನ್ ನಿನ್ ಕುಟ್ಬಿಡ್ತೀನಿ ನಿನ್ಗೆ, ಬಾಯ್ ತಗೆ ತಗೋಗು. ಇದ್ಯಾಕೆ ಹಿಂಗ್ ನೋಡ್ತಾವ ಇವು? ಏನಾಯ್ತ್ರು?
ಮಾಡಬಾರ್ದೆಲ್ಲ ಮಾಡಿಸ್ಕೊಂಡು
ಮಾಡಿಸ್ಕೊಂಡ
ಕಳ್ ಬಸ್ರಾಗಿ ನಿಂತಿದ್ಯಲ್ಲ, ನಿಂದು ಒಂದ್ ಜನ್ಮನ.
ಅಷ್ಟೊಂದು ಅರ್ಜೆಂಟ್ ಆಗಿದ್ರೆ ನನ್ನೇ ಮದುವೆ ಮಾಡ್ಕೆ, ನಾನೇ ಬಸ್ಸು ಮಾಡ್ದ ಹೋಗುನೆ.
ಆ ಯಾಕೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಹುಟ್ಟ ಮಗ ಹಿಂಗ್ ಉಟ್ಬಿಟ್ಟದೇನೋ ಅಂತ.
ಆ.
ಆ
ಅಯ್ಯೋ ಕಳ್ಳನ್ ಮಕ್ಳು, ನನ್ನ ನನ್ನ ಕುತ್ತಿಗೆಗೆ ತಗೊಳಕ್ತಾರಲ್ಲಪ್ಪ, ನಾ ಏನಪ್ಪ ಮಾಡ್ಲಿ?
ಲೋ ಅಲ್ಲ ಕಣ್ರೋ ಬೇವರ್ಸಿ ನನ್ ಮಕ್ಳ, ಯಾವ ನನ್ನ ಮಗನ ನಾನು ಕದ್ದು ಬಸರಾಗಿದ್ದೀನಿ ಅಂತಂದವನು ಅವನ್ ಯಾವನು ತೋರಿಸ್ರೋ ನುಣ್ಣೂರ್ ತುಂಬಾ ನುಣ್ಣಗೆ ಓಡಾಡ್ಸ್ಕೊಂಡು ಓಡಿಲಿಲ್ಲ ಅಂತಂದ್ರೆ ನಮ್ಮ ಅಪ್ಪನ ಮಗಳೇ ಅಲ್ಲ ನಾನು. ಯಾವ ನಾನು ಬೇವರ್ಸಿ ನನ್ ಮಗ ನನ್ ಬಗ್ಗೆ ಮಾತಾಡ್ದವನು?
ಯಾರ
ಮಿಂಚು, ಯಾಕೆ ಕೋಪ ಮಾಡ್ಕತೀಯ?
ಏನ್ಲ
ಮಾಡ್ದವ್ರ ಪಾಪ ಆಡ್ದವ್ರ ಬಾಯ್ಲಿ ಎನ್ನುವ ಅವ್ರು ಬೈದು ಏನು ಪ್ರಯೋಜನ ಮಿಂಚು? ಬಾ ಮನೆಗೆ ಹೋಗುವ.
ರೇ ರೇ
ಏ ಈಗ್ಲೇ ಒಂದ್ ಅಲ್ಲಿ ಉದ್ರೋಗದೆ ಇನ್ನೊಂದು ಉದುರ್ಸ್ಬಿಡ್ತೀನಿ ಅಷ್ಟೇ. ನಿಂತ್ಕೊಳ್ಳ.
ರೇ ರೇ ಸಾಮಾನ್ಯರು ಎಲ್ಲಿಗೆ ನಿಂತ್ಕೊಳ್ತಿದ್ರು? ನಿಂತ್ಕೊಳ್ರೆ, ನಿಮ್ ರಾಶಿ ಎಲ್ಲ ಬೈಲಾಕುತ್ತೆ ಅಂತನಾ?
ಲೇ ಸಾಮ, ಮಿಂಚಿಗೆ ಮೂರ್ ತಿಂಗಳು ಅಂತ ಹೇಳ್ದಲ್ಲ, ನಾನೇ ಮಾಡ್ದ ಅಂತ ಹೇಳ್ದಲ್ಲ, ಹೇಳ್ಬಿಡಪ್ಪ ಈಗ ಅವಳು ಇದ್ರಿಗೆ ನಾನೇ ಮೂರ್ ತಿಂಗಳು ಬಸ್ಸು ಮಾಡ್ದ ಅಂತ.
ಲೋ ಮಾವ, ಇವರೆಲ್ಲ ಹೇಳ್ತಾ ಇರೋದು ನೋಡಿದ್ರೆ ನೀನೇ ಏನೋ ಕಿತಾಪತಿ ಮಾಡಿದ್ಯಾ ಅಂತ ಕಾಣಿಸ್ತೈತೆ. ನಿಜ ಹೇಳೋ, ಏನೋ ಮಾತಾಡಿದ್ಯಾ ನನ್ ಬಗ್ಗೆ? ಹೇಳೋ.
ಕಿತಾಪತಿನ ಲೇ ಮಿಂಚು, ನಿನ್ಗೆ ಬೈಕ್ಗಳು ಜಾಸ್ತಿ ಆಗಿ ಇವಿರದೆಲ್ಲ ಹೊತ್ಕೊ ಹೋಗ್ತಾ ಇದೀನಿ ಅಂತ ಊರ್ ತುಂಬಾ ಟಾಮ್ ಟಾಮ್ ಮಾಡ್ತಾನೆ ನಿಮ್ ಮುದ್ದಿನ ಮಾವ.
ಹಾ ಹಾ
ಹಾಗೆಲ್ಲ
ನಿಜನಾ ಲೇ? ನಿಜನೇನ್ಲ? ಆ ನನ್ ಬಗ್ಗೆನೇ ಮಾತಾಡ್ತಾ ಇದೀಯ ನೀನು ಊರಲ್ಲೆಲ್ಲ? ಆ ಲೇ, ನಿನಗ್ ಬರ್ಬಾರ್ದು ಬಂದಾಗ ನಿನಗೆ ಆಪತ್ ಬಂದ್ ಚಾಪೆ ಸುತ್ಕೊಂಡೋಗ ನಿನ್ ಕೈಗೆ ಕರಿನಾಗ ಕೊಡಿ ನಿನ್ನ ನಾಲ್ಕು ಹೊತ್ಕೊಂಡು ಹೋಗಂಗಾಗ. ಲೇ, ನಿನ್ನ ಬಿಡಲ್ಲ ಕಣೋ.
ಏ ಮಿಂಚು, ಹಾಗೆಲ್ಲ ಬೇಜಾರ್ ಮಾಡ್ಕೋಬೇಡ ಕಣೆ.
ಹೊಡೆದು ನಿನ್ ತಲೆ ಹೊಡೆದಾಕ್ತೀನಿ ಅದ್ರಲ್ಲಿ.
ಈ ಬೇವಾಸಿ ನನ್ನ ಮಕ್ಕಳು ಒಂದ್ ಹೆಣ್ಣಾಯಿಂದ ಎರಡು ಗಣ್ಣಾಯಿ ಸೇರ್ಕೊಂಡು ಸುತ್ತ ತಿರ್ಗ್ತಾ ಇದ್ರಲ್ಲ, ಅದಕ್ಕೆ ಬಾಯಿ ತಪ್ಪ ನಿನ್ಬಿಟ್ಟೆ ಮಿಂಚು.
ಲೋ ಮಾವ,
ನನ್ನ ಕ್ಷಮಿಸ್ಬಿಡು ಮಿಂಚು.
ಚಂಸದ ನಿನ್ನ ತೆಗೆದು ಕುಟ್ಟು ಬಿಡ್ತೀನಿ ನೋಡು. ಒಂದು ಹೂ ಬಿಡದೆ ದುಂಬಿಗಳು ಬಂದು ಆಸ್ವಾದಿಸ್ಲಿ ಅಂತ ಆ ಹೂ ಬಿಡೋ ಬಳ್ಳಿನ ಕಿತ್ತಾಕ ಹೋಗಿದ್ದೀರಲ್ಲ ನಿನ್ನ. ಇದನ್ ಕಿತ್ತಾಕಿದ್ರೆ ಏನು ಉಪಯೋಗ ನಿನಗೆ? ಇರೋದನ್ನ ಸರಿಯಾಗಿ ಕಿತ್ತಾಕ್ಬೇಕು ನಿನ್ಗೆ.
ಹಾಕು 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 ಹಾಕು.
ಮಿಂಚು, ನಿಮ್ಮ ನಿಮ್ಮ ಮಗ ಸಾಮು ನಿಮ್ ಮಾನ ಮರದೆಲ್ಲ ಹರಾಜ್ ಹಾಕ್ಬಿಟ್ಟ. ಇವನ್ ಮಕನ ಯಾವತ್ತೂ ನೋಡ್ಬೇಡ. ಇವನ ಮನೆಗ್ ಸೇರ್ಸದನ ಒಬ್ಳ ಬೆಚ್ಚಗ್ ಮನಿಕೋ, ಇವನ್ ದೂರ ಬಿಸಾಕು.
ಎಲ್ಲೊಂಟೋದ್ನವನು? ಎತ್ತಾಗೋದ್ನು?
ಹೌದೌದು, ಈ ಪೋಲಿ ನನ್ ಮಗ ನಿನ್ನ ನಿನ್ ಮಾನ ಮರದಿ ಕಳಕ್ಕೆ ಕಾಯ್ಕೊಂಡ್ ಕೂತಿದ್ದ, ಆದ್ರೆ ಸಮಯ ನೋಡಿ ಸಾಧಿಸ್ಬಿಟ್ಟ ನೋಡು.
ಒಂಟೆ ಹೋದ್ನ? ಹೌದು ಕಣೋ, ಅದ್ ಯಾವ ಜನ್ಮದಲ್ಲಿ ನನ್ ಮೇಲೆ ಅದೇನ್ ದ್ವೇಷ ಇಟ್ಕೊಂಡಿದ್ನೋ ಏನೋ, ಅದಕ್ಕೆ ನನ್ ಮೇಲಿರೋ ಕೋಪನ ಈ ತರ ತೀರಿಸ್ಕೊತಾ ಇದ್ದಾನೆ. ಪ್ರಪಂಚದಲ್ಲಿ ನನ್ನವರು ಅನ್ನೋರು ಯಾರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾರು ನಂಬೇಕು ಯಾರನ್ ಬಿಡ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ.
ಮಿಂಚು, ನಿಮ್ಮ ಮಾವ ಅವಮಾನ ಮಾಡ್ಬಿಟ್ಟ ಅಂತ ಬೇಜಾರ್ ತಿಳ್ಕೊಬೇಡ.
ಹ್ಮ್ ಯಾಕೆ ಮೇಲ್ ಮೇಲಕ್ ಮೇಲ್ ಮೇಲಕ್ಕೆ ಎತ್ಕೊಳಕ?
ನಾನಿದ್ದೀನಿ, ಚೆನ್ನಾಗಿ ನೋಡ್ಕೊತೀನಿ.
ಹಾ, ಅದೇ ಇಲ್ಲೇ ಕೂರ್ಸ್ಕೊಂಡಿರ್ತೀಯನೋ, ಇಳ್ಸೋದೇ ಇಲ್ವೇನೋ ಕೆಳಗೆ. ಏ ಸುಮ್ನೆ ಯಾಕೆ ನನ್ ಪಿತ್ತನ ನೆತ್ತಿಗೇರಿಸ್ತಾ ಇದ್ದೀರಾ? ನಿಮ್ಮಿಬ್ರಿಗೂ ಮಾಡಕ್ ಬೇರೆ ಕೆಲ್ಸ ಇಲ್ಲ ಅಂತ ಕಾಣುತ್ತೆ. ಸುಮ್ನೆ ಹೊರ್ಟೋಗಿ ಆ ಕಡೆ. ಏಯ್ ಇತ್ತ ಸರ್ಕಳ ನೀನು.
ಮಿಂಚು, ನಾನು ಬರ್ತೀನಿ ನಿಂತು.
ಲೇ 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 ಗಿರಿ, ಅವಳಿಗೆ ಎಷ್ಟೇ ಬೆಣ್ಣೆ ಸಾರು ಅಷ್ಟೇ ಕಲ್ಲ, ಆ ಮಿಂಚು ಹುಟ್ಟಿರುವುದೇ ಈ ವಾಸುಗೋಸ್ಕರ. ಅದನ್ನ ತಪ್ಸಕ್ ಯಾರಿಲ್ಲ ಹೋಗೋದೇ ಕಲ್ಲ, ಈ ವಾಸು ಹುಟ್ಟಿರುವುದೇ ವಾಸುಗೋಸ್ಕರ ಕಲ್ಲ. ನೋಡ್ಕಲ್ಲ, ನನ್ನ ಕಾಯ್ಕ ಬಂದೇ ಬರ್ತಾಳೆ.